ಐದು ವರ್ಷಕ್ಕಿಂತ ಮುಂಚೆನೂ ತೆಗಿಬೋದು, ಯಾವ ಬೇಕಾದ್ರೂ ತೆಗಿಬೋದು, ಹಣ ನಿಮ್ಮದೇ, ಇದೇನು ಮಾರ್ಷಲ್ ಲಾ ಅಲ್ಲ, ಪಾಕಿಸ್ತಾನ ಅಲ್ಲ, ಯಾವ ಬೇಕಾದ್ರೂ ದುಡ್ಡು ತೆಗಿಬೋದು. ತೆಗೆದ್ರೆ ನಿಮಗೆ ಲಾಸ್ ಆಗುವಂಥ ಸಾಧ್ಯತೆಗಳು ಇದ್ದಾವೆ ಅಷ್ಟೆ.
ಹ್ಮ್
ಅಮೇರಿಕಾ ದೇಶದಲ್ಲಿ ಇದೇ ಥರ ಇಂಡೆಕ್ಸ್ ಫಂಡಲ್ಲಿ ಒಂದು ಹದಿಮೂರು ಹದಿನೈದು ಪರ್ಸೆಂಟ್ ಬರುತ್ತೆ. ಮೊನ್ನೆ ನಮ್ಮ ಸ್ನೇಹಿತರು ಬಂದಿದ್ದಾರೆ ಅಮೆರಿಕದಿಂದ, ಅವ್ರು ಹೇಳಿದ್ರು ಅಮೇರಿಕಾದಲ್ಲಿ ಯಾರೂ ಕೂಡ ಫಿಕ್ಸಡ್ ಡಿಪಾಸಿಟ್ ಹಾಕೋದಿಲ್ಲ, ಎಲ್ಲವನ್ನು ಇಂಡೆಕ್ಸ್ ಫಂಡಲ್ಲಿ ಹಾಕ್ತೇವೆ.
ಇಂಡೆಕ್ಸ್ ಫಂಡ್.
ಈಗ ಇಂಡೆಕ್ಸ್ ಫಂಡಲ್ಲಿ ಹದಿಮೂರರಿಂದ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ವರೆಗೂ ಹದಿನೈದರವರೆಗೂ ಬಂತು ಅಂತ ಇಟ್ಕೊಳ್ಳಿ.
ಹ್ಮ್
ಇದಾದಮೇಲೆ ಮುಂದಿನ ಮ್ಯೂಚುವಲ್ ಫಂಡಿನ ವರ್ಗೀಕರಣ ನಾವು ಹೇಳೋದು ಈಕ್ವಿಟಿ ಫಂಡ್.
ಹ್ಮ್
ಈಕ್ವಿಟಿ ಫಂಡಲ್ಲಿ ಬೇಕಾದಷ್ಟು ವೆರೈಟಿ ಇದೆ. Equity large cap fund, equity mid cap fund, equity small cap fund. ಮತ್ತು ಅದಾದಮೇಲೆ ಕೆಲವು ಫ್ಲೆಕ್ಸಿ ಕ್ಯಾಪ್ ಅಂತ ಬರ್ತವೆ, ಕೆಲವು ಹೈ ಅದರಲ್ಲೂ ಹೈಬ್ರಿಡ್ ಅಂತ ಬರ್ತದೆ. ಆದರೆ ಇನ್ ಜನರಲ್ ನೀವೇನಾದರೂ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಲಾರ್ಜ್ ಕ್ಯಾಪ್ ಫಂಡ್ಗಳಲ್ಲಿ ಹಾಕಿದ್ರೆ ಕನಿಷ್ಠ ಪಕ್ಷ ಐದು ವರ್ಷ ನನ್ನ ದೃಷ್ಟಿ ಇದೆ ಅಂತಾದರೆ ಅಂದಾಜು ಅಂದಾಜು ಒಂದು ಹದಿಮೂರರಿಂದ ಹದಿನೈದರಿಂದ ಹದಿನಾರು ಪರ್ಸೆಂಟ್ವರೆಗೂ ಬರುತ್ತದೆ ಲಾಂಗ್ ಟರ್ಮ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ವರ್ಷದ ಮೇಲೆ ನಿಮ್ಮ ಹಣವನ್ನು ಯಾವಾಗ ಬೇಕಾದರೂ ತೆಗಿಬೋದು, ಎಷ್ಟು ಬೇಕಾದರೂ ತೆಗಿಬೋದು. ನಾನೀಗ ಐದು ಲಕ್ಷಕ್ಕೆ ಮ್ಯೂಚುವಲ್ ಮ್ಯೂಚುವಲ್ ಫಂಡ್ ಮಾಡಿದ್ದೀನಿ, ಐದು ಲಕ್ಷ ತೆಗಿಬೇಕಾಗಿಲ್ಲ, ಇಪ್ಪತ್ತು ಸಾವಿರ ಬೇಕು, ಇಪ್ಪತ್ತು ಸಾವಿರ ತೆಗೀರಿ.
ಒಂದು ಬೇಕು. ಹ್ಮ್
ಫಿಕ್ಸಡ್ ಡಿಪಾಸಿಟ್ಗಿಂತ ಕಾನ್ಸೆಪ್ಟು ಟೋಟಲಿ ಡಿಫ್ರೆಂಟು. ನಿಮಗೆ ಇನ್ನೂ ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಶಕ್ತಿ ಇದೆ ಅಂತ ಆದರೆ ಮುಂದಿನ ದಿನಗಳಲ್ಲಿ ನಾನು ಮ್ಯೂಚುವಲ್ ಫಂಡನ್ನು ಜೋರಾಗಿ ಕವರ್ ಮಾಡ್ತೀನಿ with the printouts, with all the details in front of the ವೀಕ್ಷಕರು.
ಹ್ಮ್ hmm ಹ್ಮ್
ನೀವು ಸ್ವಲ್ಪ ರಿಸ್ಕ್ ತಗೊಳ್ಳಿಕ್ಕೆ, ಜಾಸ್ತಿ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದ್ದೀರಿ. ಉದಾಹರಣೆಗೆ ನಿಮ್ಮ ಹತ್ರ ನಿಮ್ಮ ಹತ್ರ ಒಂದು ಐವತ್ತು ಲಕ್ಷ ಇದೆ, ನೀವು ಒಂದು ಐದು ಲಕ್ಷಕ್ಕೆ ಜಾಸ್ತಿ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದ್ದೀರಿ, ನಲವತ್ತೈದು ಲಕ್ಷನ ಬೇಕಾದರೆ ನೀವು ಡೆಟ್ ಫಂಡಲ್ಲೇ ಹಾಕಿದ್ದೀರಿ ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್
ಹಾಗಾದಾಗ ನೀವು ಹಣವನ್ನು ಈಕ್ವಿಟಿ ಮಿಡ್ ಕ್ಯಾಪ್ ಫಂಡಲ್ಲಿ ಹಾಕಿದ್ರೆ ಹದಿನಾರು ಪರ್ಸೆಂಟ್ವರೆಗೆ ಏನು ಹೇಳಿದ್ದೀನಿ ಅದನ್ನು ಹತ್ತೊಂಬತ್ತು ಪರ್ಸೆಂಟ್ವರೆಗೂ ಮಾಡ್ತೀನಿ.
ವಾವ್.
ಐದು ವರ್ಷ ಕಾಯಬೇಕು.
ಹ್ಮ್
ಇನ್ನೂ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದ್ದೀನಿ ಅಂತಂದರೆ ನೀವು ಈಕ್ವಿಟಿ ಮಿಡ್ ಕ್ಯಾಪ್ ಫಂಡಲ್ಲಿ ಹಾಕ್ಬೋದು.
ಹ್ಮ್
ಆಗ ಲಾಂಗ್ ಟರ್ಮ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ವರೆಗೂ ರಿಟರ್ನ್ಸ್ ಬರ್ತದೆ,
ಮೂರು ಪಟ್ಟಷ್ಟು ನಾವು ಈಗ ಎಫ್ ಡಿ ನಲ್ಲಿ ಏನು ಹಾಕ್ತಿದೀವಿ.
ಮೂರು ಪಟ್ಟಷ್ಟು ಎಫ್ ಬಡ್ಡಿಗಿಂತ.
ಹ್ಮ್
ಇಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಬೇಕು ಮತ್ತು ಅದನ್ನು ವೀಕ್ಷಕರು ಕೂಡ ಅರ್ಥ ಮಾಡ್ಕೋಬೇಕು. ಇದು ಚಕ್ರಬಡ್ಡಿಯ ಮಹತ್ವ. ಬಹಳ ಜನಕ್ಕೆ ಈ ಲೆಕ್ಕ ಗೊತ್ತಿರೋದಿಲ್ಲ. ನಾನೇ ಒಂದು ಪ್ರಶ್ನೆ ಕೇಳ್ತೇನೆ ನಿಮ್ಮ ಹತ್ರ. ಎಂಟು ಪರ್ಸೆಂಟ್ ಹಾಗೆ ನಾನು ಎಫ್ ಡಿಯಲ್ಲಿ ಹಾಕಿದ್ದೇನೆ ಮತ್ತು ವಾರ್ಷಿಕವಾಗಿ ನನಗೆ ಒಂದು ಲಕ್ಷ ಬರುತ್ತೆ ಅಂತ ಇಟ್ಕೊಳ್ಳೋಣ ಬಡ್ಡಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಪರ್ಸೆಂಟ್ ಹಾಗೆ ಬಂದಾಗ ವಾರ್ಷಿಕವಾಗಿ ಎಷ್ಟು ಬರಬೇಕು?
Theory of compounding, ಎಂಟು ಮೂರ್ಲೆ, ಹಾ.
ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಮೂರು ಲಕ್ಷ. ತಪ್ಪು.
ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಬರುವ ಹಣ ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ಇದನ್ನ ಊಹೆ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಮ್
ನಾನು ಮೆಡಿಕಲ್ ಡಾಕ್ಟ್ರು, ಇದನ್ನು ಹತ್ತು ಸತಿ ಇಪ್ಪತ್ತು ಸತಿ ಅರ್ಥ ಮಾಡ್ಕೊಂಡ್ಮೇಲೆ ನನಗೆ ಗೊತ್ತಾಯಿತು.
ಓ.
ಚಕ್ರ ಬಡ್ಡಿಯಲ್ಲಿ ದೂರದೃಷ್ಟಿ ಇದ್ದಾಗ ತುಂಬ ಜಾಸ್ತಿ ದುಡ್ಡು ಬರುತ್ತೆ. ಹೇಗೆ ಅಂತ ಹೇಳ್ಬಿಡ್ತೇನೆ. ಈಗ ನಾನು ಈ ರೀತಿಯಾಗಿ ನನ್ನ ದೃಷ್ಟಿಯನ್ನು ಹರಿಸಿದ್ದೇನೆ.
ಹ್ಮ್
ಈಗ ಈ ಬಿಲ್ಡಿಂಗ್ನಲ್ಲಿ ನಾನು ತಗೊಂಡ್ರೆ, ಈ ಬಿಲ್ಡಿಂಗ್ನಲ್ಲಿ ಒಂದು ಅರವತ್ತು ಜನ ನನ್ನ ಕೈಯ ಪರಿಧಿ ಒಳಗೆ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದನ್ನು ತಗೊಂಡು ಇನ್ನೊಂದು ಫರ್ಲಾಂಗ್ ಹೋದರೆ, ಇನ್ನೊಂದು ಫರ್ಲಾಂಗ್ ಹೋದಾಗ ಇದೇ ನನ್ನ ಡೈರೆಕ್ಷನ್ ಮತ್ತು ಪರಿಧಿಯಲ್ಲಿ ನಾನ್ನೂರು ಜನ ಸಿಕ್ಕಿದ್ರು.
ಹ್ಮ್
ಇದನ್ನು ಮುಂದುವರಿಸ್ಕೊಂಡು ಇಡೀ ಬೆಂಗಳೂರು ಹೋದರೆ ಒಂದು ಮೂವತ್ತು ಸಾವಿರ ಜನ ಸಿಕ್ಕಿದ್ರು. ಇನ್ನೂ ಮುಂದುವರ್ಸ್ಕೊಂಡು ಹೋದರೆ ಇಡೀ ಪ್ರಪಂಚಕ್ಕೆ ಬಹುಶಃ ಒಂದು ಮೂರು ಕೋಟಿ ಜನ ಸಿಕ್ಬೋದು ಅಲ್ವಾ?
ಮೂರು ಲಕ್ಷ. ಹ್ಮ್
ಇಷ್ಟಕ್ಕೆ ಇದು ಚಕ್ರ ಬಡ್ಡಿಯ ಮಹತ್ವ. ಮುಂದೆ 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 ದೊಡ್ಡದಾಗ್ತಾ ಹೋಗುತ್ತೆ. ಅದು ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಈಗ ಸ್ಮಾಲ್ ಕ್ಯಾಪ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೂ ಲಾಂಗ್ ಟರ್ಮಲ್ಲಿ ಬರ್ಬೋದು ಅಂತ ಹೇಳಿದೆ. ಅಲ್ಲಿ ಒಂದು ವಿಚಾರವನ್ನು ಎಲ್ಲರೂ ಮನಗಾಣಬೇಕು. ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಜೋರಾಗಿ ಕೆಳಗೆ ಬೀಳುವುದಿಲ್ಲ,
ಸ್ವಲ್ಪ ಸೇಫ್ಟಿ ಇರುತ್ತೆ ಅದಕ್ಕೆ. ಹ್ಮ್
ಸೇಫ್ಟಿ ಇರ್ತದೆ. ಮಿಡ್ ಕ್ಯಾಪು ಸುಮಾರಾಗಿ ಬೀಳ್ತದೆ, ಸ್ಮಾಲ್ ಕ್ಯಾಪು ಭಯಂಕರವಾಗಿ ಕೆಳಗೆ ಬೀಳ್ತದೆ.
ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ.
ತುಂಬಾ ಇದೆ. ಅದಕ್ಕೆ ಹೇಳಿದೆ, ರಿಸ್ಕ್ ತೆಗೆದುಕೊಳ್ಳಲಿಕ್ಕೆ ಶಕ್ತಿ ಇದ್ದರೆ. ರಿಸ್ಕು ಜಾಸ್ತಿ, ರಿಟರ್ನ್ಸು ಜಾಸ್ತಿ. ರಿಸ್ಕ್ ಇಲ್ಲ, ರಿಟರ್ನ್ಸ್ ಕಮ್ಮಿ.
ಹ್ಮ್ ಹಾಗಾದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ
ಹಾಕೋದನ್ನು ಯೋಚನೆ ಮಾಡಿ ಹಾಕ್ಬೇಕು ನೀವು. ಎಲ್ಲರಿಗೂ ಆಗುತ್ತೆ ಅಂತಿಲ್ಲ.
ಹೆಚ್ಚು ರಿಸ್ಕ್ ಬಟ್ ರಿಟರ್ನ್ಸು ಜಾಸ್ತಿ.
ನಾನು ಮೊನ್ನೆ ಮೊನ್ನೆ ಯಾವುದೋ ಒಂದು ಸ್ಮಾಲ್ ಕ್ಯಾಪ್ನಲ್ಲಿ ಹಣವನ್ನು ಹಾಕಿದ್ದೇನೆ. ಇನ್ನೂ ಏಳು ವರ್ಷ ಹತ್ತು ವರ್ಷ ಮುಟ್ಟುವುದಿಲ್ಲ ಅಂತ ಡಿಸೈಡ್ ಮಾಡಿ ಹಾಕಿದ್ದೇನೆ. ಮಾರುಕಟ್ಟೆ ಬಿದ್ದಿದೆ. ಅಂದಾಜು ಅಂದಾಜು ನನಗೆ ಎರಡೂವರೆ ಲಕ್ಷ ಲಾಸ್ ಆಗಿದೆ ಕಳೆದ ಎರಡು ತಿಂಗಳಲ್ಲಿ. ನನಗೆ ಏನು ಭಯ ಇಲ್ಲ.
ಯಾಕಂದ್ರೆ ಕೆಳಗೆ ಬಿದ್ದದ್ದು ಮೇಲಕ್ಕೆ ಹೋಗಬೇಕು, ಅದರಲ್ಲಿ ಯಾವ ಡೌಟು ಇಲ್ಲ. ಷೇರು ಮಾರುಕಟ್ಟೆ ಅನ್ನುವಂಥದ್ದು ಸಮುದ್ರದ ಅಲೆಗಳು. ನೀವು ಮೇಲ್ಗಡೆ ಇದ್ದಾಗ ನೋಡಿದ್ರೆ ಕೆಳಗಡೆ ಇದ್ದಾಗ ಒಂದು ಹತ್ತು ಫೀಟ್ ಡಿಫ್ರೆನ್ಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಏನಿದ್ದರೂ ಪ್ರಪಂಚದಲ್ಲಿ ಎಲ್ಲವೂ ಮೇಲಕ್ಕೆ ಹೋಗುವಂಥದ್ದೇ. ಪ್ರಾಪರ್ಟಿ ರೇಟ್ಸ್ ಆಗಲಿ, ಇನ್ಫ್ಲೇಷನ್ ಆಗಲಿ, ಅಥವಾ ನಿಮ್ಮ ವಯಸ್ಸಾಗಲಿ ಮೇಲಕ್ಕೆ ಹೋಗುವಂಥದ್ದೇ. ಅದೇ ರೀತಿ ಇವತ್ತು ಏನು ಇಂಡೆಕ್ಸು ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆಯಲ್ಲಿದೆ, ಇವತ್ತಿನಿಂದ ಹತ್ತು ವರ್ಷದ ಮೇಲೆ ಬಹುಶಃ ಎಪ್ಪತ್ತೈದು ಅರವತ್ತು ಸಾವಿರದವರೆಗೂ ತಲುಪಿರ್ಬೋದು.
ಹ್ಮ್ ಹ್ಮ್
ಆಗ ಇದೇ ನಾನು ಕಳ್ಕೊಂಡ ದುಡ್ಡು ಎರಡೂವರೆ ಲಕ್ಷ ಏನಿದೆ, ನನಗೆ ಗೊತ್ತು ಹತ್ತು ವರ್ಷದ ಮೇಲೆ ಅದು ಬಹುಶಃ ನಾಲ್ಕು ಪಟ್ಟು ಐದು ಪಟ್ಟು ಆಗಿರುತ್ತೆ. ಈ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ ಅನ್ನುವರಿಗೆ ಷೇರು ಮಾರುಕಟ್ಟೆ ಅಲ್ಲ. ಅದಾದ ಮೇಲೆ ಈಗ ಪ್ರಾಪರ್ಟಿ ಮಾರ್ಕೆಟ್ ಅಂದಾಜು ಒಂಬತ್ತರಿಂದ ಹನ್ನೊಂದು ಪರ್ಸೆಂಟ್ ಬರುತ್ತೆ.
ಹ್ಮ್
ಜನ ನನಗೆ ಹೇಳೋದೇನು ಅಂತಂದ್ರೆ, ಸರ್ ರಿಯಲ್ ಎಸ್ಟೇಟಲ್ಲಿ ಜಾಸ್ತಿ ದುಡ್ಡಿದೆ. ಅದು ಕ್ವಾಂಟಿಟಿ ಜಾಸ್ತಿ ಇದೆ, ಪರ್ಸಂಟೇಜ್ ಅಲ್ಲ. ಚಿನ್ನ ಒಂದು ಅಂದಾಜು ಲಾಂಗ್ ಟರ್ಮ್ನಲ್ಲಿ ಎಂಟರಿಂದ ಹತ್ತು ಪರ್ಸೆಂಟ್ ಮಾತ್ರ. ಚಿನ್ನ ಭಯಂಕರವಾಗಿ ಮೇಲಕ್ಕೆ ಹೋಗಿ ಭಯಂಕರವಾಗಿ ಕೆಳಗೆ ಬಿದ್ದಂಥ ಉದಾರ್ ಸಾವಿರಾರು ನಿದರ್ಶನಗಳು ನಿಮ್ಗೆ ಕೊಡಬಲ್ಲೆ.
ಹ್ಮ್ ಹ್ಮ್
ಅದಾದಮೇಲೆ ಇನ್ಶೂರೆನ್ಸು Investment ಅಲ್ಲವೇ ಅಲ್ಲ. ಇದು ಬಿಟ್ಟರೆ ನಿಮಗೆ ಇನ್ಶು ನಿಮಗೆ ಇನ್ ಇನ್ವೆಸ್ಟ್ಮೆಂಟಲ್ಲಿ ಬಾಕಿ ಉಳಿದಿರೋದೇನು ಅಂತಂದರೆ ಈ ಕಾಯಿನ್ಗಳನ್ನು ಕಲೆಕ್ಟ್ ಮಾಡೋದು, ಸ್ಟ್ಯಾಂಪ್ಗಳನ್ನು ಕಲೆಕ್ಟ್ ಮಾಡೋದು ಮತ್ತು ಪೇಂಟಿಂಗ್ಗಳನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಮಾರುವಂಥದ್ದು.
ಹ್ಮ್
ಅವೆಲ್ಲ ಅನ್ರೆಗ್ಯುಲೇಟೆಡ್ ಮಾರ್ಕೆಟ್,
ಇದನ್ನ ಏನ್ ಅಸೆಟ್ ಅಂತಾರೆ ಇಂಥವುಗಳನ್ನ?
ಮಿಸಲೇನಿಯಸ್ ಅಸೆಟ್ಸ್.
ಓಕೆ.
ಅದಕ್ಕೇನು ಹೆಡ್ಡಿಂಗ್ ಇಲ್ಲ, ಹೆಡ್ಡಿಂಗ್ ಏನೂ ಇಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ನಾನೀಗ ಎಂ ಎಫ್ ಹುಸೇನ್ ಅವ್ರದ್ದು ಒಂದು ಒಂದು ಫೋಟೋಗ್ರಾಫ್ ಪೇಂಟಿಂಗ್ ತಗೋತೀನಿ.
ಹ್ಮ್ ಅಬ್ಸ್ಟ್ರಾಕ್ಟ್ ಆರ್ಟ್.
ಒಂದು ದೊಡ್ಡದೊಂದು ಇದು ಒಂದು ಬಿಳಿ ಕಾಗದ, ಅದರಲ್ಲಿ ಎರಡು ಲೈನ್ ಇರ್ತದೆ.
ಹ್ಮ್ ಹ್ಮ್
ಎಂ ಎಫ್ ಹುಸೇನ್ ಎಷ್ಟು ಅಂದರೆ ಮೂರು ಲಕ್ಷ.
ಹ್ಮ್
ಅದನ್ನು ನಾನು ಮನೆಯಲ್ಲಿ ಇಟ್ಕೊಂಡ್ರೆ ಇನ್ನು ಇಪ್ಪತ್ತು ವರ್ಷದ ಮೇಲೆ ಅದು ಆರು ಲಕ್ಷಕ್ಕೆ ಹತ್ತು ಲಕ್ಷಕ್ಕೆ ಹೋಗ್ಬೋದು
ಹೋಗಬಹುದು, ಹೋಗದೆ ಇರಬಹುದು.
ಹೋಗ್ಬೋದು ತಗೊಳ್ಳೋರಿದ್ರೆ, ಆಯ್ತಲ್ಲ.
ಹ್ಮ್
ಇವೆಲ್ಲ ಆಯಿತು. ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಹೋಟೆಲಿಗೆ ಹೋದಾಗ ಮೆನು ಕಾರ್ಡ್ ಸಿಗುತ್ತಲ್ಲ, ಆ ಥರ ಒಂದು ಮೆನು ಕಾರ್ಡ್ ಹೇಳಿದ್ದೇನೆ.
ಹ್ಮ್
ಎಲ್ಲಿ ಎಲ್ಲಿ ಎಷ್ಟು ಹಣ ನಿಮಗೆ ಬರುತ್ತೆ, ಅದಕ್ಕೆ ಇರುವಂತಹ ರಿಸ್ಕ್ ಫ್ಯಾಕ್ಟರ್ಗಳು ಮತ್ತು ಎಷ್ಟು ಪರ್ಸಂಟೇಜ್ ಬರ್ಬೋದು ಅಂತ ಹೇಳಿದ್ದೇನೆ.
ಹ್ಮ್
ಇದು ಕೇವಲ ಪ್ರಿಲಿಮಿನರಿ. Ayush TV ಇದನ್ನು ಮುಂದಿನ ದಿನಗಳಲ್ಲಿ ಸತತವಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತಂದರೆ ಇನ್ನೂ ಡೀಟೇಲ್ ಆಗಿ ಎಲ್ಲವನ್ನು ಹೇಳಬಲ್ಲೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆಗಳು ಡಾಕ್ಟರ್.
ನಮಸ್ಕಾರ.
ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ ಮುಂಬರುವಂತಹ ಸಂಚಿಕೆಯಲ್ಲಿ. ಯಾಕಂದ್ರೆ ಇವೆಲ್ಲವುದರ ಒಂದು ಸೂಕ್ಷ್ಮವಾದಂತಹ ಅವಲೋಕನ ಮಾಡುವಂತಹ ಸಮಯ. ಈ ಸರಣಿ ಸಂಚಿಕೆಗಳನ್ನ ತಪ್ಪದೇ ನೀವೆಲ್ಲರೂ ವೀಕ್ಷಿಸಬೇಕು. ನಮ್ಮ ಯೂಟ್ಯೂಬ್ನಲ್ಲಿ ಕೂಡ ಇವೆಲ್ಲವೂ ಇರುತ್ತೆ. ಕಾರ್ಯಕ್ರಮವನ್ನ ಇಷ್ಟೊತ್ತು ಶ್ರದ್ಧೆಯಿಂದ ಕೂತು ಕೇಳಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ.